ಅಣ್ಣ ಇದು ಸ್ಟಾರ್ಟಿಂಗ್ ಇದು ಕಾಯಿ ಚೆನ್ನಾಗಿ ಬರುತ್ತೆ ಅಂತಂದ್ರೆ ನಾಲ್ಕು ಕೆಜಿ ತನಕ ಬರುತ್ತೆ.
ನಾಲ್ಕು ಕೆಜಿ ತನಕ ಬರ್ತವೆ.
ನಾಲ್ಕು ಕೆಜಿ ತನಕ ಬರುತ್ತೆ.
ಓಕೆ.
ಸಣ್ಣ ಗಿಡ ಅವಕ್ಕೆ ಹೆಂಗೆ ಎಷ್ಟೆಷ್ಟು ಬೇಕಾ ಅಷ್ಟಷ್ಟು.
ಹ್ಮ್ ಹ್ಮ್
ಈಗ ಸಣ್ಣ ಹುಡುಗರಿಗೆ ಊಟಕ್ಕೆ ಹೆಂಗ ಆಗ್ತದ ಆ ತರ ಮಾಡ್ಕೊಂತ ಹೋಗೋದು.
ಹ್ಮ್ ಹಾ
ಬೆಳೆ ಎಲ್ಲ ಒಂದೇ ಸರಿ ಕಟಾವಿಗೆ ಬಂದಾಗ ಬಿದ್ದೋಗುತ್ತೆ.
ಹಾ ರೇಟ್ ಬಿದ್ದೋಗುತ್ತೆ.
ಇದು ನಾಲ್ಕು ಬಟ್ಟೆ ಹೊಡೆದ್ರೆ ಬೆಂಗಳೂರಿಗೆ, ಲೈಟ್ ಒಂದ್ ಹೊಡಿತಪ್ಪ ಅಂದ್ರೆ ಡೆಲ್ಲಿ ಅಲ್ಲೆಲ್ಲ ಕಳಿಸ್ತಾರೆ.
ಹ್ಮ್ ಹ್ಮ್
ನಮ್ಮೂರಾಗೆ ಮಾರ್ಕೆಟಿಂಗ್ ಮಾಡಂಗ್ ಎಲ್ಲ ಹುಡುಗರೆಲ್ಲ ಹೋಗ್ತಾ ಇದಾರೆ.
ಓಕೆ.
ಲೇಬರ್ ಸಿಗ್ತಾರೆ, ಇಲ್ಲೇ ಪಪ್ಪಾಯ ವ್ಯಾಪಾರನೂ ಮಾಡ್ತಾರೆ, ಬಹಳ ಜನ ಇದಾರೆ.
ಹ್ಮ್ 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 ಕೊಟ್ಟಿದ್ರೆ
ಅಂದ್ರೆ ಅಣ್ಣ ನಾಲ್ಕು ರೂಪಾಯಿದಂಗೆ ಕೊಟ್ಟಿದ್ವಿ.
ಹೈಯೆಸ್ಟ್
ಹೈಯೆಸ್ಟ್ ಅಂದ್ರೆ ಆ ಹೋದ್ನೇ ಸರಿ ನಮಗೆ ರೇಟ್ ಇರ್ಲಿಲ್ಲ, ಹತ್ತು ರೂಪಾಯಿ ಹೈಯೆಸ್ಟ್.
ಹತ್ತು ರೂಪಾಯಿ ಹೈಯೆಸ್ಟ್ ನೀವು ಕೊಟ್ಟಿರೋದು. ಆ ಟೈಮಲ್ಲಿ ನಿಮ್ ಬೆಳೆದ ಟೈಮಲ್ಲಿ ರೇಟ್ ಇರಲಿಲ್ಲ.
ಹಾ ರೇಟ್ ಇರ್ಲಿಲ್ಲ. ಈಗ ಅಣ್ಣ ಈಗ ರೇಟ್ ಐತೆ, ಈಗ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತರ ತನಕ ನಡೀತೈತೆ ಅಣ್ಣ.
ಈಗ ಹೆಂಗೈತೆ ರೇಟ್?
ಮಳೆಗಾಲದಾಗೆ ಒಂದ್ ಸ್ವಲ್ಪ ಈ ಶೀತ ಆದ್ರೆ ಅವಾಗ ಸಣ್ಣ ಸಸಿ ಇದ್ದಾಗ ಶೀತಕ್ಕೆ ತಡೆಯಲ್ಲ.
ಹ್ಮ್
ಸ್ವಲ್ಪ ಈ ಬಿಸಿಲು ಹಿಂಗೆ ಇದ್ದಾಗ ಹಾಕ್ಯಂಡ್ ಗಿಡ ಸಾಕ್ಯಂಡ್ರೆ ಹೋಗ್ತಾವ.
ಹ್ಮ್ ಹ್ಮ್
ಈಗಲೂ ಕೆಲವು ಸಸಿ ಹೋಗ್ತಾವ. ನಾವು ಒಂದ್ ಇನ್ನೂರು ಸಸಿ ಹಾಕಿದ್ವಿ ಮತ್ತೆ ಹೋಗ್ಕುಣಿಗೆ.
ಹ್ಮ್ ಹ್ಮ್ ಹ್ಮ್
ಆ ವೆದರ್ ನೋಡ್ಕೊಂಡು ಹಾಕೋದು ಉತ್ತಮ. ಸೀದಾ ಮಳೆ ಜಾಸ್ತಿ ಹಿಡ್ಕೊಂಡ್ ಹಿಡ್ಕಂದೇ ಮಳೆಗೆ ಹಾಕಿದ್ರೆ ಅದು ಗಿಡ ತಡೆಯಲ್ಲ ಅದು.
ಸ್ನೇಹಿತರೆ ನಮಸ್ಕಾರ. ಇದು ಸಿದ್ದವಂದುರ್ಗ ಅಂತೇಳಿ ಗ್ರಾಮ. ಇಲ್ಲಿ ಅಣ್ಣವರು ಪಪ್ಪಾಯ ಹಾಕಿದ್ರೆ, ಇದು ಮೂರನೇ ವರ್ಷ ಹಾಕಿದ್ದಾರೆ. ಈಗ ಪಪ್ಪಾಯ ಹಾಕ್ಬಿಟ್ಟು ಇಪ್ಪತ್ತು ದಿವಸ ಆಗಿದೆ. ಸೊ ಇದು ನಾವು ಪಪ್ಪಾಯ ಪೂರ್ತಿ ವಿಡಿಯೋ ಮಾಡ್ತಿಲ್ಲ. ಪಪ್ಪಾಯ ಸಸಿ ನಾಟಿ ಮಾಡಿದ್ದಾರೆ. ಪಪ್ಪಾಯ ಸಸಿ ದಾಯ ಏನ್ ತಗೊಂಡಿದ್ದಾರೆ, ಪಪ್ಪಾಯ ಯಾಕೆ ಹಾಕಿದ್ರು ಅಂತೇಳಿ ಈ ತರ ಮಾಹಿತಿ ತಗೊಂತಿದ್ವಿ. ಪಪ್ಪಾಯ ಬೆಳೆದಿರೋ ವಿಡಿಯೋ ಆಲ್ರೆಡಿ ನಾನು ಹಾಕಿದೀನಿ, ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ನೋಡ್ಬೋದು. ಆ, ಅಣ್ಣರೇ ನಮ್ ನಮಸ್ಕಾರ.
ಅಣ್ಣ ನಮಸ್ತೆ, ನಾಗರಾಜ್ ಅಂತೇಳಿ.
ಆ, ನಿಮ್ಮ ಹೆಸರಣ್ಣ? ಅಣ್ಣ, ಇದು ಯಾವ ಊರು ಬರುತ್ತೆ, ಯಾವ ತಾಲೂಕು, ಯಾವ ಜಿಲ್ಲೆ?
ಇದು ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲಾ, ಸಿದ್ದವಂದುರ್ಗ ಅಂತೇಳಿ, ಮುದ್ದಾಪುರ ಗ್ರಾಮ ಪಂಚಾಯತ್.
ಆ, ನಿಮ್ಮೂರು ಇದು ಸಿದ್ದವಂದುರ್ಗ, ಯಾವ ಗ್ರಾಮ ಪಂಚಾಯತಿ? ಹಾ ಓಕೆ ಅಣ್ಣ, ನಿಮ್ದು ಎಷ್ಟು ಎಕರೆ ಜಮೀನು ಬರುತ್ತೆ ಇಲ್ಲಿ?
ಅಣ್ಣ ಐದು ಕಾಲು ಎಕರೆ ಬರ್ತದೆ ನಮ್ದು.
ಐದು ಕಾಲು ಎಕರೆ.
ಹಾ
ಓಕೆ ಅಣ್ಣ, ಇದು ಪಪ್ಪಾಯ ಎಷ್ಟು ಸರಿ ಹಾಕಿದ್ರೆ, ಎಷ್ಟು ವರ್ಷದಿಂದ ಬೆಳಿತಾರೆ? ನಿಮ್ಮೂರು ಸುತ್ತಮುತ್ತ ಎಲ್ಲ ಪಪ್ಪಾಯ ಬೆಳಿತಾರ?
ಅಣ್ಣ ನಮ್ಮೂರ್ ಸುತ್ತಮುತ್ತ ಸಾಕಷ್ಟು ಹಾಕ್ತಾ ಇದಾರೆ.
ಹಾ ಹಾ
ಈಗ ನಾವ್ ಹಾಕ್ತಿರೋದು ಈಗ ಮೂರನೇ ಬೆಳೆ.
ಮೂರನೇ ಬೆಳೆ.
ಮೂರನೇ ಬೆಳೆ.
ಓಕೆ, ಕಂಟಿನ್ಯೂ ಹಾಕ್ಯಂಬಂದಿದ್ರ ವರ್ಷ ವರ್ಷ?
ಇಲ್ಲ, ಒಂದು ಎಂಟು ವರ್ಷ ಮುಂಚೆ ಹಾಕಿದ್ದೆ, ನೀರಿಲ್ದಂಗಾಗಿ ಫೇಲ್ ಆಗಿತ್ತು.
ಹಾ ಓಕೆ.
ಹೋದ್ನೇ ಸರಿ ಹಾಕಿದ್ದೆ, ಈಗ ಎರಡು ವರ್ಷ ಮುಂಚೆ ಮತ್ತೆ ನೀರಿಲ್ದಂಗ ಆಯ್ತು, ಫೇಲ್ ಆಯ್ತು.
ಹಾ ಅಲ್ಲ, ಎರಡ್ ಸರಿ ನೀರಿಲ್ದಂಗ ಫೇಲ್ ಆಯ್ತಾ?
ಹಾ ನೀರಿಲ್ದಂಗ ಫೇಲ್.
ಮತ್ ಮತ್ತೆ ಹಾಕಿದ್ರಲ್ಲ
ಮತ್ತೆ ಹಾಕಿದ್ವಿ. ಈ ಸರಿ ನೀರ್ ಹೊಡಿತತ್ ಅಂತ ಹೇಳಿ ಹಾಕಿದ್ವಿ.
ಈ ಸರಿ, ಈ ವರ್ಷ ನೀರ್ ಆಗ್ತವೆ ಅಂತ.
ನೀರ್ ಹಾಕ್ತಾವ ಅಂತ ಹೇಳಿ.
ಓಕೆ, ಲಾಸ್ಟ್ ಟೈಮ್ ಎರಡ ಎರಡ್ ಎರಡ್ ಟೈಮ್ ಹಾಕಿದ್ವಿ ಅಂತ ಹೇಳಿದ್ರೆ ಅವ ಲಾಸ್ ಆಗಿತ್ತಾ ಅಥವಾ ಬನ್ನಿ ಹಾಕಿದ್ ಬಂಡವಾಳ?
ಬೆಳೆ ಬಂದಿತ್ತಣ್ಣ, ಚೆನ್ನಾಗ್ ಬಂದಿತ್ತು.
ಹಾ
ನೀರಿಲ್ದಂಗಾಗಿ ಕಾಯಿಗಳೆಲ್ಲ ಒಂಥರ ಬಿಳುಪಾಗ್ಬಿಡ್ತು ನಮ್ಗೆ.
ಓಕೆ, ಹಾಕಿದ್ ಬಂಡವಾಳ ಬಂದಿತ್ತು, ಬಟ್ ನೀರ್ ಇದ್ದಿದ್ರೆ ನಿಮ್ಗೆ ಒಳ್ಳೆ ಲಾಭ ಬರೋದು.
ಹಾ, ಬಂದೈತೆ. ಒಳ್ಳೆ ಲಾಭ ಬರೋದು.
ನೀರಿಲ್ಲದ ಕಾರಣಕ್ಕೆ ಇದಾಯ್ತು.
ಹಾ, ಇದಾಯ್ತು.
ಆದ್ರೂ ಮತ್ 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 ಪಪ್ಪಾಯಕ್ಕೆ ಹೋಗಿದ್ರ ಎಲ್ಲಿ ಎಲ್ಲಿ ಸೋತು ಅಲ್ಲೇ ಗೆಲ್ಬೇಕಂತಾನ, ಮುಳ್ಳ ಮುಳ್ಳಿನ ತೆಗಿಬೇಕಂತಾನ.
ಹ್ಞೂ, ಮತ್ತೆ ಹಾಕಿದ್ವಿ ಅಣ್ಣ. ಎಲ್ಲಿ ಸೋತಿದ್ದು ಎಲ್ಲಿ ಸೋತಿದ್ದು ಅಲ್ಲೇ ಗೆಲ್ಲಿಬೇಕಂತ ಹೇಳಿ.
ಹಾ ಓಕೆ, ಆಯ್ತಣ್ಣ.
ಹಾ.
ಇವಾಗ ಈ ಪಪ್ಪಾಯ ನೀವು ಆಲ್ರೆಡಿ ಮೂರ್ ವರ್ಷ ಹಾಕಿ ಮೂರನೇ ಸರಿಗೆ ಇದು ಹಾಕಿರೋ ಅನುಭವ ಇದೆ.
ಹಾ.
ಆ, ಇದು ಯಾವ ತಳಿ ಅಣ್ಣ ಇದು ಪಪ್ಪಾಯ?
ಅಣ್ಣ ಪಂದ್ರ ಅಂತ ಹೇಳಿ.
Pandra number ಅಂತ ಹೇಳಿ.
ಹಾ, ಪಂದ್ರ ನಮ್ಮ.
ಹಾ ಓಕೆ ಅಣ್ಣ, ಇದು ಎಲ್ಲಿಂದ ತಂದಿದ್ರಿ?
ಅಣ್ಣ ಇದು ಎಳ್ಳಾಡ್ ಅಂತೇಳಿ, ರಾಯಚೂರು ಇದು ಹತ್ರ, ಹಿರಿಯೂರ್ ಹತ್ರ.
ಹಿರಿಯೂರಿಂದ ಎಷ್ಟು ಕಿಲೋಮೀಟರ್ ತಾನೆ ಎಳ್ನಾಡು?
ಒಂದು ಹದಿನೈದು ಕಿಲೋಮೀಟರ್ ಆಗ್ಬೋದು.
ಅಲ್ಲಿ ನರ್ಸರಿ ಇದೆಯಾ?
ಹಾಂ, ನರ್ಸರಿ ಇದೆ.
ದೊಡ್ಡ ನರ್ಸರಿನಾ?
ಹಾಂ, ನರ್ಸರಿ ಇದೆ.
ಸಸಿ ಚೆನ್ನಾಗಿ ಕೊಡ್ತಾರ, ಒಳ್ಳೆ ಕ್ವಾಲಿಟಿ?
ಅಣ್ಣ ಚೆನ್ನಾಗಿ ಕೊಡ್ತಾರೆ. ರಮೇಶ್ ಅಣ್ಣ ಅಂತೇಳಿ ಅವ್ರ ಹೆಸರು, ಬ್ರಹ್ಮಾನಂದ ನರ್ಸರಿ ಅಂತೇಳಿ.
ಹೌದಾ? ಹಾ, ನಿಮ್ಗೆ ಹೆಂಗ್ ಪರಿಚಯ ಅವ್ರು ಅಷ್ಟು ದೂರ?
ಅಣ್ಣ ಇಲ್ಲಿ ನಮ್ಮ ಹಳಿ ಒಬ್ರು ಪಪ್ಪಾಯ ವ್ಯಾಪಾರ ಮಾಡ್ತಾರೆ, ಅವ್ರ ಕಡೆಯಿಂದ ಪರಿಚಯ ಇದು ನಮ್ಗೆ.
ಹಾ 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 ಓಕೆ, ಇಲ್ಲಿಂದ ಒಂದು ಐವತ್ತು ಕಿಲೋಮೀಟರ್ ಆಗುತ್ತಲ್ಲ?
ಅಣ್ಣ ಒಂದು
ಅಲ್ಲ, ನಲವತ್ತು ಪ್ಲಸ್ ಹತ್ತು ಒಂದು ಹಾ ಒಂದು ಹತ್ತತ್ರ ಎಪ್ಪತ್ತು ಕಿಲೋಮೀಟರ್ ಒಂದ್ ಸೈಡು.
ಹದಿನೈದು ಅತ್ಲೆ. ಹಾಂ, ಒಂದು ಸೈಡ್.
ಹಾ ಓಕೆ ಅಣ್ಣ, ಈಗ ಪಪ್ಪಾಯ ದಾಯ ಏನ್ ತಗೊಂಡಿದ್ರ? ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ?
ಅಣ್ಣ ಪೂರ್ವ ಪಶ್ಚಿಮ ಆರು ಐತೆ, ಉತ್ತರ ದಕ್ಷಿಣ ಎಂಟು ಅಡಿ ಮಾಡ್ಕೊಂಡು.
ಹಾ ಓಕೆ ಆ ಅಣ್ಣ, ಇದು ಬರೀ ಪ್ಲೈನ್ ಪಪ್ಪಾಯ, ಇದ್ರೊಳಗೆ ಏನಿಲ್ಲ?
ಅಣ್ಣ ಏನಿಲ್ಲ.
ಆ ಓಕೆ, ಯಾ ಯಾಕೆ ಈ ತರ ದಾಯ ತಗೊಂಡ್ರೆ ನಿಮ್ಮ ಅನುಭವ ಏನ್ ಹೇಳ್ಕೊಡುತ್ತೆ? ಯಾಕೆ ಇಷ್ಟ ಈ ತರ?
ಅಣ್ಣ ಜಾಸ್ತಿ ಇದು ಆರು ಎಂಟು ಹಾಕಿದ್ರೆ ಒಂದು ಲೆಕ್ಕಕ್ಕೆ ಇರ್ತತೆ, ಹತ್ತತ್ರ ಆಗದಂಗೂ ಇರ್ತತೆ.
ಹಾ ಓಕೆ,
ಎಂಟಡಿ ದಾಯ ನನ್ಗೆ ಓಡಾಡಕ್ಕೆ ಬ್ಯಾಸೆ ಮಾಡ್ಕೊಳಕ್ಕೂ ಚೆನ್ನಾಗಿರ್ತತೆ.
ಹಾ ಹಾ ಹಾ
ಆರಡಿ ಬಿಟ್ಟು ಎಂಟಡಿ ಹಾಕಿದ್ರೆ ಒಂದ್ ಗಿಡ ಒಂದು ಸಾಲಿಗೆ ಒಂದ್ ನಾಲ್ಕೈದು ಗಿಡ ಕಡಿಮೆ ಆಗ್ತತೆ, ನಾಲ್ಕೈದು ಗಿಡ ಜಾಸ್ತಿ ಹಿಡಿತತೆ ಅಂತೇಳಿ ಆರಡಿ ಮಾಡಿದ್ದೀವಿ ನಾವು.
ಹ್ಮ್ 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 ಹಾ ರೆಡಿ ಮಾಡಿರೋ.
ಹ್ಮ್.
ಹಾ ಓಕೆ ಅಣ್ಣ, ಇದು ಪಪ್ಪಾಯ ಅವರ ಸಸಿನ ತಂದ್ರಲ್ವಾ?
ಅಣ್ಣ.
ಆ, ಇದು ಎಷ್ಟು ಎಕರೆ ಹಾಕಿದ್ವಿ ಅಂದ್ರೆ ಇದು ಎರಡೂವರೆ ಎಕರೆಗೆ ಎಷ್ಟು ಸಸಿ ಕುಂತವೆ?
ಅಣ್ಣ ಎರಡೂವರೆ ಎಕರೆ ಐತೆ.
ನೀವು ತಂದಾಗ ಏನ್ ರೇಟ್ ಇತ್ತು? ಎಷ್ಟು ಎಲೆಗಿರುತ್ತೆ? ಎಷ್ಟು ದಿವಸಕ್ಕೆ ಕೊಡ್ತಾರೆ?
ಅಣ್ಣ ಒಂದು ಇಪ್ಪತ್ತು ದಿನಕ್ಕೆ ಕೊಡ್ತಾರೆ ಅವರು, ನಾಟಿ ಮಾಡಿ ಒಂದ್ ಇಪ್ಪತ್ತು ದಿವಸ ಕೊಡ್ತಾರೆ.
ಇಪ್ಪತ್ತು ದಿವಸಕ್ಕೆ. ಓಕೆ,
ನಾವಿಲ್ಲಿ ವಾತಾವರಣಕ್ಕೆ ಒಂದ್ ನಾಲ್ಕು ದಿವಸ ಇಲ್ಲಿ ಇಟ್ಕೊಂಡು ಅದನ್ನ ಸಂಪಳಿಸ್ಕೊಂಡ್ ಸಸಿನ ಆಮೇಲೆ ಭೂಮಿ ಎಲ್ಲ ಹದ ಮಾಡ್ಕೊಂಡು ಈ ತರ ನಾಟಿ ಮಾಡ್ಕೊಂತ.
ಹ್ಮ್ ಹ್ಮ್ ಎಷ್ಟು ರೂಪಾಯಿ ಸಸಿ ಅಣ್ಣ ತಂದಾಗ ನೀವು?
ಅಣ್ಣ ನಾವು ಹದಿಮೂರು ರೂಪಾಯಿದಂಗೆ ತಂದ್ವಿ.
ಹದಿಮೂರು ರೂಪಾಯಿ ಹಂಗೆ ತಂದಿದ್ದೀರಾ, ಪಂದ್ರ ನಂಬರ್.
ಹಾಂ ಹ್ಞೂ
ಓಕೆ ಅಣ್ಣ, ಇದು ಎಷ್ಟು ಸಸಿ ಹೋಗಿದಾವೆ ಅಂದ್ರೆ?
ಅಣ್ಣ ಎರಡು ಸಾವಿರ ಸಸಿ ಹೋಗೈತೆ.
ಎರಡ್ ಸಾವಿರ ಸಸಿ.
ಹಾಂ
ಟ್ರಾನ್ಸ್ಪೋರ್ಟ್ ಹೆಂಗೆ ಅಲ್ಲಿಂದ?
ಅಣ್ಣ ಅವ್ರದ್ದೇ ಟ್ರಾನ್ಸ್ಪೋರ್ಟ್ ಎಲ್ಲ ಅವ್ರದ್ದೇ, ಎಲ್ಲ ಇಲ್ಲಿ ಡೆಲಿವರಿ ಕೊಟ್ಟು ಹೋಗ್ತಾರೆ.
ಎಲ್ಲ ಅವ್ರದೇನಾ? ಅವರೇ ಇಲ್ಲಿ ಡೆಲಿವರಿ ಕೊಟ್ಟಿದ್ರು? ಹಾ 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 ಓಕೆ ಆಯ್ತಣ್ಣ, ಇವಾಗ ತಂದು ನಾಲ್ಕು ದಿವಸ ಆದ್ಮೇಲೆ ನಾಟಿ ಮಾಡಿರಲ್ಲ.
ಹಾಂ ಅಣ್ಣ.
ಓಕೆ ಅಣ್ಣ, ಬೋದ್ ಹೊಡಿಸ್ಕೊಂಡಿದ್ದೀರಾ?
ಹಾಂ ಅಣ್ಣ ಟ್ಯಾಕ್ಟ್ರಿಗೆ ಬೋದ್ ಮಾಡ್ಕೊಂಡ್ವಿ.
ಇದೇನ್ ಕೈಯಾಗಳಂದ್ರೆ ಟ್ರ್ಯಾಕ್ಟರ್ಗ ಹೆಂಗೆ? ಟ್ರ್ಯಾಕ್ಟರ್ ಬೋದು.
ಹಾಂ ಅಣ್ಣ ಇದು ಇದು ನೀರು ಜಾಸ್ತಿ ಆದ್ರೆ ನೀರು ಶೀತಕ್ಕೆ ತಡೆಯಲ್ಲ, ಸಸಿ ಸತ್ತೋಗ್ಬಿಡ್ತವೆ.
ಯಾಕೆ ಸ್ಟಾರ್ಟಿಂಗ್ ಅಲ್ಲೇ ಬೋದ್ ಮಾಡಿರಿ? ಹಾ ಓಕೆ, ಹಾ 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 ಹಾ
ಈ ಮಳೆಗಾಲ ಹತ್ರ ಇರೋದ್ರಿಂದ ಇದು ದಿಂಡು ಮಾಡಿದ್ರೆ ನೀರು ಹಿಡಿದ ನೀರ್ ಹಿಡಿದ್ರು ಅದು ದಿಂಡು ಕೈ ಬಿಟ್ಟಿರ್ತತೆ, ಜಾಸ್ತಿ ಆದ ನೀರು ಒಂದ್ ಕಡೆ ಹೋಗ್ಬಿಡ್ತತೆ.
ಹಾ ಹಾ ಓಕೆ, ಪಪ್ಪಾಯಗೆ ನೀರ್ ಬೇಕು, ಬಟ್ ನಿಲ್ಬಾರ್ದು, ನೀರ್ ನಿಲ್ಬಾರ್ದು ಗಿಡದ ಹತ್ರ.
ನೀರ್ ನಿಲ್ಬಾರ್ದು, ನೀರ್ ನಿಲ್ಬಾರ್ದು.
ಹಾ ಹಾ ಓಕೆ.
ಇದು ಸಣ್ಣ ಸಸಿ ಅಣ್ಣ, ಸ್ವಲ್ಪ ಸ್ವಲ್ಪ ನೀರ್ ಕೊಟ್ಕೊಂತ ಇರ್ಬೇಕು, ಜಾಸ್ತಿ ಆದ್ರೆ ಶೀತ ಆಗ್ತತೆ.
ಹ್ಮ್ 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 ಶೀತ ಆಗುತ್ತೆ.
ಹ್ಮ್
ಹಾ ಓಕೆ. ಹಾ ಈಗ ಪ್ರೆಸೆಂಟ್ ಅಣ್ಣ ನಿಮ್ಮ ಹೊಲದಲ್ಲಿ ಬೋರ್ ಎಷ್ಟಿದೆ? ಈಗ ಪ್ರೆಸೆಂಟ್ ನೀರ್ ಎಷ್ಟಾಗ್ತಿದಾವೆ?
ಅಣ್ಣ ಒಂದೇ ಇರೋದ್ ಬೋರು, ನೀರ್ ಪರವಾಗಿಲ್ಲ ಚೆನ್ನಾಗ್ ಆಗ್ತೈತೆ.
ಈಗ ಸ- ಈಗ ಸದ್ಯಕ್ಕೆ ಈ ವರ್ಷಕ್ಕೆ ಈ ಟೈಮಲ್ಲಿ ಆಗ್ತೈತೆ.
ಈ ಹಾ ಆಗ್ತೈತೆ ಅಣ್ಣ ಈ ಸರಿ.
ಹಾ ಓಕೆ. ಹಾ ಈಗ ಬೇಸಿಗೆಯಲ್ಲಿ ಅಣ್ಣ ಈಗ ಸ್ಟಾರ್ಟ್ ಆಯ್ತು, ಎಷ್ಟು ದಿವಸಕ್ಕೊಂದ್ಸರಿ ನೀರು ಕೊಡ್ತಾ ಇದ್ದೀರಾ?
ಅಣ್ಣ ಎರಡು ದಿನಕ್ಕೊಂದ್ಸರಿ ಕೊಡ್ತೀನಿ. ಇವತ್ತು ಬಿಟ್ಟಿನಪ್ಪ ಅಂದ್ರೆ ಒಂದ್ ದಿವಸ ಗ್ಯಾಪ್ ಕೊಡ್ತೀನಿ ಸಂಜೆನಾಗೆ, ತಿರುಗಿ ಬೆಳಗ್ಗೆ ಕೊಡ್ತೀನಿ
ಹಾ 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 ಓಕೆ ಅಣ್ಣ, ಇವತ್ತು ಗೊಬ್ಬರ ಹಾಕ್ತಾ ಇದೀವಿ ಅಂತ ಹೇಳಿದ್ರೆ ಏನೋ ಬಕೆಟ್ ಅಲ್ಲಿ ಕರ ಕಲಸ್ಕೊಂಡ್ಬಿಟ್ಟು ಆ ಏನ್ ಗೊಬ್ಬರ ಹಾಕ್ತಿದ್ರೆ, ಎಷ್ಟೆಷ್ಟು ಹಾಕ್ತೀರಾ, ಹೆಂಗ್ ಕಲಸ್ಕೊಂಡ್ರೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಅಣ್ಣ. ಅಣ್ಣ ಒಂದ್ ಇನ್ನೂರು ಲೀಟ್ರ್ ನೀರ್ ಹಾಕ್ಯಂಡಿನಿ, ಅದ್ರಾಗ ಇನ್ನೂರು ಲೀಟ್ರಿಗೆ ಒಂದ್ ಹತ್ತು ಕೆಜಿ ಗೊಬ್ಬರ ಹಾಕ್ಯಂಡಿನಿ.
ಹ್ಮ್ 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 ಹ್ಮ್
ಒಂದು ಔಷಧಿ ಇತ್ತು, ಅದು ಬೇರು ಡೆವಲಪ್ ಆಗಕ್ಕೆ, ಅದನ್ನು ಹಾಕ್ಕೊಂಡು ನೀರ್ ಮಿಕ್ಸ್ ಮಾಡ್ಕೊಂಡು ಗಿಡ ಸುತ್ತ ಹಾಕ್ತಾ ಇದ್ವಿ.
ಓಕೆ. ಹಾ ಹಾ ಗಿಡ ಸುತ್ತ ಹಾಕ್ತಾ ಇದೀರಾ?
ಹ್ಮ್ ಅಣ್ಣ.
ಹಾ ಓಕೆ ಅಣ್ಣ, ಪಪ್ಪಾಯ ಚೆನ್ನಾಗಿ ಬೆಳಿಬೇಕು ಅಂತಂದ್ರೆ ಹೊಲ ತಾಕತ್ತಾಗಿರ್ಬೇಕಾ ಅಥವಾ ಹೊಲ ತಾಕತ್ತಾಗಿಲ್ಲ ನಾರ್ಮಲ್ ಆಗೈತೆ ಅಂದ್ರೆ ನಾವು ಹೊರಗಡೆಯಿಂದ ಗೊಬ್ಬರ ತಂದು ಹಾಕ್ಬೇಕಾ, ತಳಗೊಬ್ಬರ ಡಿ ಎ ಪಿ ಈ ತರದ್ ಹಾಕ್ಬೇಕಾ, ಕೊಟ್ಟಿಗೆ ಗೊಬ್ಬರ ಹಾಕ್ಬೇಕಾ?
ಅಣ್ಣ
ಹೊಲ ತಾಕತ್ತು ಗೊಬ್ಬರ ಪಪ್ಪಾಯ ಹೆಂಗ್ ಬರುತ್ತೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಅಣ್ಣ ಇದು ಕೊಟ್ಟಿಗೆ ಗೊಬ್ಬರ ಚೆನ್ನಾಗೆ, ಅದಕ್ಕೆ ತಕ್ಕಂತೆ ಒಂದ್ ಸ್ವಲ್ಪ ಡಿ ಎ ಪಿ ಅಂತದ್ ಗೊಬ್ಬರನು ಒಳ್ಳೇದು.
ಹ್ಮ್
ಕೊಟ್ಟಿಗೆ ಗೊಬ್ಬರ ಚೆನ್ನಾಗೆ, ಅದನ್ನ ಫಸ್ಟ್ ಹಾಕ್ಬಿಟ್ಟು ಗಿಡ ಇಟ್ರೆ ಇನ್ನೂ ಡೆವಲಪ್ ಆಗಿ ಚೆನ್ನಾಗ್ ಬರ್ತವೆ ಗಿಡ, ಸಸಿ ಸಣ್ಣ ಸಸಿ ಇದ್ದಾಗ.
ಒಳ್ಳೇದು. ಹಾ ಓಕೆ, ಚೆನ್ನಾಗ್ ಬರ್ತವೆ. ಓಕೆ, ಈಗ ನೀವು ತಳಗೊಬ್ಬರ ಏನಾರು ಹಾಕಿದ್ರಣ್ಣ?
ಅಣ್ಣ ಹೋದ್ನೇ ಸರಿ ಹಾಕಿದ್ದು ಒಂದ್ ಎಂಟು ಲೋಡ್ ಓಡಿಸಿದ್ದೆ, ಅದೇ ಗೊಬ್ಬರ ಇರ್ತತ ಅಂತ ಹೇಳಿ.
ಹಾ ಹಾ ಓಕೆ.
ಈಗ ಮತ್ತೆ ಡಿ ಎ ಪಿ ಇದ್ರೊಳಗೆ ಮತ್ತೆ ಒಂದ್ ಸ್ವಲ್ಪ ಕೊಟ್ಟಿಗೆ ಗೊಬ್ಬರ ಹಾಕ್ತೀನಿ ಗಿಡ ಗಿಡಕ್ಕೆ ಒಂದ್ ಸ್ವಲ್ಪ.
ಹ್ಮ್ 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 ಓಕೆ ಅಣ್ಣ, ಇದು ಇವತ್ತು ಹಾಕಿ ಈಗ ಹಾಕಿ ಇಪ್ಪತ್ತು ದಿವಸನ ಆಯ್ತು ಅಂದ್ರೆ ತಿಂಗಳಾಯ್ತು ಅಂದ್ರೆ ಯಾವಾಗ್ನಿಂದ ಹೂ ಶುರು ಆಗುತ್ತೆ, ಎಷ್ಟು ತಿಂಗಳಾದ್ಮೇಲೆ ಹೂ ಶುರು ಆಗುತ್ತೆ, ನಿಮ್ಗೆ ಯಾವ ಟೈಮಿಗೆ ಬರುತ್ತೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಹಾ ಅಣ್ಣ ನಮಗೆ ಎಂಟು ತಿಂಗಳಿಗೆ ಕಟಾವಿಗೆ ಬರ್ತೈತಿ ಇದು.
ಎಂಟು ತಿಂಗಳು ಕಟಾವು ಬರುತ್ತೆ. ಓಕೆ.
ಕಟಾವಿಗೆ ಬರ್ತದೆ.
ಹಾ ಹಾ
ಒಂದ್ ಮೂರು ತಿಂಗಳಿಂದ ಹೂವು ಚಾಲುತಿ ಆಗ್ತದೆ.
ಆಗತ್ತೆ.
ಮೂರು ಮೂರುವರೆ ತಿಂಗಳಿಂದ.
ಓಕೆ, ಇದು ಈ Pandra number ಹಾಕ್ತಿವಲ್ಲ, ಇದರಲ್ಲಿ ಗಂಡು ಬರ್ತವೆ ಅಂತಾರೆ, ಎಷ್ಟು ಗಿಡಕ್ಕೆ ಎಷ್ಟು ಗಂಡು ಬರ್ತವೆ ನೀವು ನೋಡಿರ್ತಾರೆ?
ಹ್ಮ್ ಅಣ್ಣ ಕೆಲವು ಬಾಳ ಗಿಡ ನಮ್ಮ ಊರಾಗೆ ಹಾಕಿದ್ದಾರೆ, ಒಂದ್ ಹೆಚ್ಚು ಕಮ್ಮಿ ಒಂದ್ ಅರ್ಧಕ್ಕೆ ಅರ್ಧನೇ ಬಂದವೆ.
ಹಾ ಓಕೆ,
ಒಂದೊಂದು ಗಿಡ ಅದ ಬರೋದೇ ಇಲ್ಲ.
ಬರಲ್ಲ. ಒಂದೊಂದು ನಾವು ತಂದಿರೋ ಕಡೆ ಕೆಲವ್ರು ಮ್ಯಾನೇಜ್ ಮಾಡಿರೋ ಕಡೆ ಮೇಂಟೈನ್ ಮಾಡಿರ್ತಾರಲ್ಲ ಒಳ್ಳೆ ನರ್ಸರಿಗೆ ಆ ತರ.
ಹೋದ್ನೇ ಸರಿ ಆ ಹಾ ಒಳ್ಳೆ ನರ್ಸರಿ.
ಹಾ
ನಮಗೆ ಹೋದ್ನೇ ಸರಿ ಹಾಕಿದಾಗ ನಮ್ಗೇನ್ ಗಂಡು ಗಿಡ ಬಂದಿಲ್ಲ, ಏನೋ ಒಂದ್ ಎರಡ ಮೂರ ಬಂದಿರ್ಬೋದು ಅಷ್ಟೇ.
ಬಂದಿಲ್ಲ ಅಷ್ಟೇ.
ಹಾ ಈ ಸರಿ ಇದು ಈ ಇದು ಬಂದ್ಮೇಲೆ ಹೂವ ಬಿಡೋ ಟೈಮಿಗೆ ನಮಗೆ ಅವಾಗ ಗೊತ್ತಾಗಲ್ಲ, ಈ ಗಿಡ ಸಣ್ಣದಿದ್ದಾಗ ಗೊತ್ತಾಗಲ್ಲ ಅಂತ ಗೊತ್ತಾಗಲ್ಲ
ಹಾ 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 ಗೊತ್ತಾಗಲ್ಲ. ಓಕೆ ಅಣ್ಣ, ನಿಮ್ಮ ಅನುಭವ ಆಯ್ತು, ನಿಮ್ಮ ಸುತ್ತಮುತ್ತ ಎಲ್ಲ ಪಪ್ಪಾಯ ಬೆಳೆದ್ರೆ ಚೆನ್ನಾಗಿ ಬೆಳಿಬೇಕು ಅಂದ್ರೆ ಪಪ್ಪಾಯದ್ದು ಮೇನ್ ಟೆಕ್ನಿಕ್ ಏನು ಬೇಸಿಕ್ ಅಂದ್ರೆ ಗಿಡ ಆಯ್ಕೆ ಆಗಿರ್ಬೋದು, ಅಂತರ ಆಗಿರ್ಬೋದು, ಗೊಬ್ಬರ ಕೊಡೋದಾಗಿರ್ಬೋದು, ಬೇರೆ ಮೇಂಟೆನೆನ್ಸ್ ಆಗಿರ್ಬೋದು, ಒಳ್ಳೆ ಟೆಕ್ನಿಕ್ ಹೆಂಗ್ ಬೆಳಿಬೋದು ನಿಮ್ಮ ಅನುಭವದಲ್ಲಿ?
ಅಣ್ಣ. ಅಣ್ಣ ಅಣ್ಣ ಅದಕ್ಕೆ ಗೊಬ್ಬ ಹ್ಮ್ ಅಣ್ಣ ಕೊಟ್ಟಿಗೆ ಗೊಬ್ಬರ ಸಾಕಷ್ಟು ಚೆನ್ನಾಗಿ ಕೊಟ್ಟಿಗೆ ಗೊಬ್ಬರ, ಅದಕ್ಕೆ ತಕ್ಕಂತೆ ನೀರ್ ಇರ್ಬೇಕು.
ಹ್ಮ್ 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 ಹ್ಮ್
ಆ ಒಂದ್ ಸ್ವಲ್ಪ ಏನಾರ ಅದಕ್ಕೆ ರೋಗ ಏನಾರ ಅಟ್ಯಾಚ್ ಆದ್ರೆ ಅದಕ್ಕೆ ಒಂದ್ ಸ್ವಲ್ಪ ಔಷಧಿನ ಹೊಡಿಯಂಗಿರ್ಬೇಕು.
ಹ್ಮ್ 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 ಹ್ಮ್
ನೀರು ಅದಕ್ಕೆ ಸಬ್ಸೆಂಟ್ ಹೂವು ಆದ್ಮೇಲೆ ಕಾಯಿ ಕಟ್ತಪ್ಪ ಅಂದ್ರೆ ನೀರು ಸಬ್ಸೆಂಟ್ ಇರ್ಬೇಕು ಅದಕ್ಕೆ.
ನೀರು ಸಫಿಷಿಯೆಂಟ್ ಇರ್ಬೇಕು.
ಹಾ ಈ ಸಣ್ಣ ಗಿಡ ಇದ್ದಾಗ ಒಂದ್ ಸ್ವಲ್ಪ ನೀರ್ ಕಡಿಮೆ ತಗೊಂತಾನೆ, ದೊಡ್ಡ ಗಿಡ ಆದಾಗ ಕಾಯಿ ಹೂವು ಆಗೋ ಟೈಮ್ನಾಗೆ ಚೆನ್ನಾಗಿ ನೀರ್ ಬಿಟ್ಕೊಂಡು ಹೋಗ್ಬೇಕು.
ಹಾ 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 ಓಕೆ. ಹಾ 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 ಹಾ
ಆ ವೆದರ್ ವಾತಾವರಣನು ಚೆನ್ನಾಗಿರ್ಬೇಕು ಅದಕ್ಕೆ.
ಓಕೆ ಓಕೆ ಹಾ, ವೆದರ್ ಸಪೋರ್ಟ್ ಮಾಡ್ಬೇಕು, ನಾವೆಲ್ಲ ಮಾಡ್ತೀವಿ, ಅದಕ್ಕೆ ವೆದರ್ ಸಪೋರ್ಟ್ ಮಾಡ್ಬೇಕು.
ಹಾ ಹಾ, ಸಪೋರ್ಟ್ ಮಾಡ್ಬೇಕು. ಹಾ, ಅದಕ್ಕೆ ಅದು ಸಪೋರ್ಟ್.
ಹಾ, ಓಕೆ ಅಣ್ಣ, ಇವತ್ತು ಡಿ ಎ ಪಿ ಹಾಕ್ತಿದ್ದೀರಾ, ಎಷ್ಟು ಮೂಟೆ ಇದು ಮಾಡಿದಿರಾ? ಒಂದ್ ಮೂಟೆನಾ ಎರಡ್ ಮೂಟೆನಾ? ಒಬ್ಬ ಒಂದೊಂದ್ ಗಿಡಕ್ಕೆ ಹೆಂಗ್ ಹೆಂಗ್ ಕಲಸ್ಕೊಂಡು ಯಾವ ಲೆಕ್ಕದಾಗ ಹಾಕ್ತಿದ್ದೀರಾ?
ಅಣ್ಣ ಒಂದ್ ಹತ್ತು ಕೆಜಿ ಸಣ್ಣ ಗಿಡ, ಇನ್ನ ಒಂದ್ ಇಪ್ಪತ್ತು ದಿವಸದ ಗಿಡ, ಇನ್ನ ಬೇರೆ ಅಷ್ಟೊಂದು ಇದಾಗಿರಲ್ಲ.
ಹಾ ಹಾ ಓಕೆ.
ಅದಕ್ಕೆ ಒಂದ್ ಹತ್ತು ಕೆಜಿ ಡಿ ಎ ಪಿ ಹಾಕೊಂಡು ಒಂದು ಬೇರು ಡೆವಲಪ್ ಆಗಕ್ ಒಂದು ಔಷಧಿ, ಹಾ ಅದ್ ಔಷಧಿ ತಗೊಂಡು ಒಂದ್ ಇನ್ನೂರು ಲೀಟರ್ ನೀರ್ ಹಾಕ್ಬಿಟ್ಟು ಎರಡ್ ಸಾವಿರ ಸಸಿ ನೂರ್ ಎಮ್ ಎಲ್ ಬೀಳಲಕ್ಕ ಹಾಕ್ತಾ ಇದೀನಿ.
ಹ್ಮ್ ಹ್ಯೂಮಿಕ್ ಆಸಿಡ್. ಹಾ ಹ್ಮ್ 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 ನೂರ್ ನೂರ್ ಎಮ್ ಎಲ್ ಹಾಕ್ತಿದ್ದೀರಾ?
ಬೆಳಗಿನ ಟೈಮ್ ನೀರ್ ಬಿಟ್ಟೇನೆ, ನೀರ್ ಬಿಟ್ಟಾದ್ಮೇಲೆ ಗೊಬ್ಬರ ಹಾಕ್ತಾ ಇದೀನಿ.
ಹಾ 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 ಓಕೆ ಅಣ್ಣ, ಇದು ಸಸಿ ನಾಟಿ ಎಲ್ಲ ನೀವೇ ಮಾಡಿದ್ರಾ?
ಅಣ್ಣ ನಾವೇ ಮಾಡಿದ್ವಿ
ಆ ಇದು ಸಸಿ ಎಷ್ಟುದ್ದ ಬರುತ್ತೆ, ಕೆಳಗಡೆ ಕವರ್ ಎಷ್ಟಿರುತ್ತೆ ಅಣ್ಣ
ಅಣ್ಣ. ಇದು ಕೋಕೋಫೀಟ್ ಅಲ್ಲಿ ಬರುತ್ತೆ, ಒಂದು ಒಂದು ಎರಡು ಎರಡೂವರೆ ಇಂಚ್ ಇರ್ತತೆ.
ಕೊಕೋಫಿಟ್ ಅಲ್ಲಿ? ಹಾ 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 ಸೇಮ್ ಟೀ ಲೋಟ್ ಅನ್ಕೊಂಬಿಡೋಣ.
ಟೀ ಲೋಟ ಸೇಮ್ ಟೀ ಲೋಟ ಕೋಕೋಫೀಟ್ ಒಳಗೆ ಬರುತ್ತೆ.
ಹಾ ಓಕೆ ಓಕೆ
ಒಂದು ಒಂದ್ ಎರಡು ಮೂರ್ ಇಂಚ್ ಸಸಿ ಇದ್ದಾಗ ನಮಗೆ ಕೊಡ್ತಾರೆ ಅಣ್ಣ.
ಓಕೆ. ಹಾ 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 ಇದನ್ನ ಈಗ ನೀವು ಬದೇ ಹೂ ಇದು ದಿಂಡು ಹೊಡೆದಿದ್ರೆ ಜಸ್ಟ್ ಕೈಯ ತೆಗೆದ್ಬಿಟ್ಟು ಇಟ್ಬಿಟ್ಟು ಮಣ್ಣು ಮುಚ್ಚಿ ಸ್ವಲ್ಪ ಅದು ಮಾಡು.
ಆ ಅಣ್ಣ ಹ್ಞೂ ಅಣ್ಣ, ಹಂಗೆ ಕೈಯ ತೆಗೆದು ಅದು ಬೇರೆ ಹೋಗ್ತಾವೆ.
ಹಾ
ಅದು ಅದಿಮಿದ್ರೆ ಸ್ವಲ್ಪ ಮಣ್ಣು ತೆಗೆದು ಹಂಗೆ ಲೂಸಾಗಿ ಹಾಕ್ಬಿಟ್ಟು ಮಣ್ಣು ದಬ್ಬಿಟ್ಟು ನೀರ್ ಬಿಟ್ಟಿರ್ತೀವಿ ಫಸ್ಟ್.
ಹಾ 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 ಓಕೆ ಓಕೆ.
ಆಮೇಲೆ ಅದ್ರ ಹಸಿ ಇರ್ತತೆ, ಅದ್ರ ಮೇಲೆ ನಾವು ಗಿಡ ಇಟ್ಟು ಒಂದ್ ಸ್ವಲ್ಪ ನೀರ್ ಹಾಕ್ತಿವಿ.
ಹಸಿ ಇರುತ್ತಲ್ವಾ? ಹಾ ಸರಿ ಸರಿ ಸರಿ. ನೀರ್ ಹಾಕ್ತೀರಾ?
ಅದ್ ಒಂದ್ ಸ್ವಲ್ಪ ರಪ್ಪಾಗ ಹಂಗೆ ಒಂದೊಂದು ಲೀಟರ್ ಅಷ್ಟು ಹಾಕಿರ್ತೀವಿ ಮೊದಲು.
ಹ್ಮ್ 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 ನೀರ್ ಹಾಕ್
ಆಮೇಲೆ ಒಂದ್ ಎರಡು ದಿವಸದೊಳಗೆ ಆಮೇಲೆ ಹಂಗೆ ನೀರು ಒಂದೊಂದ್ ಅರ್ಧ ಅರ್ಧ ಗಂಟೆ ಅರ್ಧ ಗಂಟೆ ಅಣ್ಣ ನೀರ್ ಬಿಡೋದು.
ನೀರ್ ಬಿಡೋದು.
ಹಾ
ಹಾ ಓಕೆ. ಅಡಿಕೆಲ್ಲ ಅಡಿಕೆಲಿ ಸೆಂಟ್ರಲ್ ಹಾಕ್ಕೊಂಡ್ ಪಪ್ಪಾಯ ಬೆಳಿತಾರೆ. ಈಗ ನೀವು ಪ್ಲೈನ್ ಒಳಗ್ ಪಪ್ಪಾಯ ಹಾಕಿದ್ರ, ಅಡಿಕೆಲಾದ್ರೆ ಯಾವ ತರ ಮ್ಯಾನೇಜ್ ಹಾಕೋಬೇಕು, ಇಲ್ಲೇ ಹೆಂಗೆ ಯಾವ ತರ ಇದು?
ಹಾ ಹಾ ಅಣ್ಣ ಅಡಿಕೆಗಾದ್ರೂ ಅಷ್ಟೇ, ಈ ಗಿಡದ ಪಕ್ಕನೆ ಅಡಿಕೆ ಗಿಡದ ಪಕ್ಕನೆ ಹಾಕ್ತಾರೆ ಕೆಲವರು, ಹಾಕಿದ್ದಾರೆ, ನಾವ್ ಹಾಕಿಲ್ಲ.
ಹ್ಮ್ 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 ಹ್ಮ್
ಬಟ್ ನಮಗೆ ನೀರಿಂದು ಪ್ರಾಬ್ಲಮ್ ಅಂತ ಹೇಳಿ ಹಾಕಿಲ್ಲ.
ಪ್ರಾಬ್ಲಮ್ ಇರೋದಕ್ಕೆ ಪ್ಲೈನ್ ಹೊಲ್ದಕ್ಕೆ ಹಾಕಿದ್ರ.
ಹ್ಮ್ ಪ್ಲೈನ್
ಹಾ ಓಕೆ. ಇದು ರೋಗ ಬರಲ್ಲ ಸ್ವಲ್ಪ?
ರೋಗ ಕಡಿಮೆ ಇದು, ಹಂಗಾಗ್ಬಿಟ್ಟು ಇದು ರೈತರು ಇದನ್ನ ಜಾಸ್ತಿ ಅಪೇಕ್ಷೆ ಪಡ್ತಾರೆ ಇದನ್ನ.
ಹಾ ಹಾ ಆ, ಹಣ್ಣು ಕಾಯಿ ಎಲ್ಲ ಹೆಂಗ್ ಚೆನ್ನಾಗ್ ಬರುತ್ತೆ ಮಾರ್ಕೆಟ್ ನಲ್ಲಿ, ಇದ್ರ ಬೆಲೆ ಹೆಂಗಿರುತ್ತೆ, ದುಂಡ ಕಲರು ಆತರ?
ಅಣ್ಣ ಇದು ಮಾರ್ಕೆಟ್ ಒಳಗೆ ಕೆಲವು ಟೈಮು ರೇಟ್ ಬಿದ್ದೋಗ್ತಿರ್ತದೆ, ಬೆಳೆ ಎಲ್ಲ ಒಂದೇ ಸರಿ ಕಟಾವಿಗೆ ಬಂದಾಗ ಬಿದ್ದೋಗುತ್ತೆ ಸ್ವಲ್ಪ.
ಹಾ ಹಾ ರೇಟ್ ಬಿದ್ದೋಗುತ್ತೆ. ಹಾ, ಅಲ್ಲ ಓಕೆ ಅದಾಯ್ತು.
ಹ್ಮ್
ಹಣ್ಣು ನೋಡಿದಾರ ಒಳ್ಳೆ ಚೆನ್ನಾಗೈತಪ್ಪ ಅನ್ನೋ ತರ ಇದ್ರದ್ದು ಬಣ್ಣ ಆಗ್ಲಿ ಗುಣ ಆಗ್ಲಿ ಆ ತರ ಇರುತ್ತೆ.
ಹಾ ಅಣ್ಣ ನಾಲ್ಕು ಪಟ್ಟೆ ಬರಂಗ್ ಇಲ್ಲೇ ಬೆಂಗಳೂರಿಗೆ ಹೊಡಿತಾರೆ.
ಓಕೆ.
ಅದು ಪಟ್ಟೆ ಬಂತಪ್ಪ ಒಂದೊಂದ್ ಬಂತಪ್ಪ ಅಂದ್ರೆ ಅದಲ್ಲಿ ಕಲರ್ ಬರ್ತೈತೆ ಅಂತ ಹೇಳಿ ಅದು ಅಲೆ ತಿನ್ನಕ್ ವಸ್ತು ಅದಾಲೆ ರೆಡಿ ಆಗಿರ್ತದೆ.
ಹ್ಮ್ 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 ಹ್ಮ್
ಇದು ನಾಲ್ಕು ಪಟ್ಟೆ ಹೊಡೆದ್ರೆ ಬೆಂಗಳೂರಿಗೆ, ಲೈಟ್ ಒಂದು ಹೊಡಿತಪ್ಪ ಅಂದ್ರೆ ಡೆಲ್ಲಿ ಅಲ್ಲೆಲ್ಲ ಕಳಿಸ್ತಾರೆ.
ಹ್ಮ್ ಹ್ಮ್
ನಮ್ಮೂರಾಗೆ ಮಾರ್ಕೆಟಿಂಗ್ ಮಾಡಂಗ್ ಎಲ್ಲ ಹುಡುಗರೆಲ್ಲ ಹೋಗ್ತಾ ಇದಾರೆ, ಲೇಬರ್ ಸಿಗ್ತಾರೆ, ಇಲ್ಲೇ ಪಪ್ಪಾಯ ವ್ಯಾಪಾರನೂ ಮಾಡ್ತಾರೆ, ಬಹಳ ಜನ ಇದಾರೆ ಅಂದ್ರೆ.
ಓಕೆ. ಹ್ಮ್ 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 ಓಕೆ ಅಣ್ಣ, ನೀವು ಲಾಸ್ಟ್ ಟೈಮ್ ಬೆಳೆದಿರಲ್ಲ, ಒಂದ್ ಕೆಜಿ ಪಪ್ಪಾಯ ಕಮ್ಮಿ ರೇಟಿಗೆ ಎಷ್ಟು ಕೊಟ್ಟಿದ್ರೆ, ಹೈಯೆಸ್ಟ್ ರೇಟಿಗೆ ಎಷ್ಟು ಕೊಟ್ಟಿದ್ರಿ?
ಅಣ್ಣ ಅಣ್ಣ ನಾಲ್ಕು ರೂಪಾಯಿದಂಗೆ ಕೊಟ್ಟಿದ್ದೀವಿ.
ಹೈಯೆಸ್ಟ್
ಹೈಯೆಸ್ಟ್ ಅಂದ್ರೆ ಆ ಹೋದ್ನೇ ಸರಿ ನಮಗೆ ರೇಟ್ ಇರ್ಲಿಲ್ಲ, ಹತ್ತು ರೂಪಾಯಿ ಹೈಯೆಸ್ಟ್.
ಹತ್ತು ರೂಪಾಯಿ ಹೈಯೆಸ್ಟ್ ನೀವು ಕೊಟ್ಟಿರೋದು. ಆ ಟೈಮಲ್ಲಿ ನಿಮ್ ಬೆಳೆದ ಟೈಮಲ್ಲಿ ರೇಟ್ ಇರಲಿಲ್ಲ.
ಹಾ ರೇಟ್ ಇರ್ಲಿಲ್ಲ. ಈಗ ಅಣ್ಣ ಈಗ ರೇಟ್ ಐತೆ, ಈಗ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತರ ತನಕ ನಡೀತೈತೆ ಅಣ್ಣ, ಈಗ ನಡೀತಾ ಇರೋದು
ಈಗ ಹೆಂಗೈತೆ ರೇಟ್ ಪ್ರೆಸೆಂಟ್ ನಡೀತೈತೆ? ಹಾ ಓಕೆ ಅಣ್ಣ, ನೀವು ನೋಡಿರೋ ಪ್ರಕಾರ ಪಪ್ಪಾಯಿ ನಾಟಿ ಮಾಡಕ್ಕೆ ಒಳ್ಳೆ ಕಾಲ ಅಂತ ಐತಾ?
ಅಣ್ಣ.
ವರ್ಷ ಪೂರ್ತಿ ಯಾವ ತಿಂಗಳ ಬೇಕಾದ್ರೆ ಹಾಕ್ಬೋದ?
ಅಣ್ಣ ಮಳೆಗಾಲದಾಗೆ ಒಂದ್ ಸ್ವಲ್ಪ ಈ ಶೀತ ಆದ್ರೆ ಅವಾಗ ಸಣ್ಣ ಸಸಿ ಇದ್ದಾಗ ಶೀತಕ್ಕೆ ತಡೆಯಲ್ಲ, ಸ್ವಲ್ಪ ಈ ಬಿಸಿಲು ಹಿಂಗೆ ಇದ್ದಾಗ ಹಾಕ್ಯಂಡ್ ಗಿಡ ಸಾಕ್ಯಂಡ್ರೆ ಹೋಗ್ತಾವ.
ಹ್ಮ್ ಹ್ಮ್ ಹ್ಮ್
ಈಗಲೂ ಕೆಲವು ಸಸಿ ಹೋಗ್ತಾವೆ. ನಾವು ಒಂದ್ ಇನ್ನೂರು ಸಸಿ ಹಾಕಿದ್ವಿ ಮತ್ತೆ ಹೋಗ್ಕುಣಿಗೆ.
ಹ್ಮ್ ಹ್ಮ್ ಹ್ಮ್
ಆ ವೆದರ್ ನೋಡ್ಕೊಂಡು ಹಾಕೋದು ಉತ್ತಮ. ಸೀದಾ ಮಳೆ ಜಾಸ್ತಿ ಹಿಡ್ಕೊಂಡ್ ಹಿಡ್ಕಂದೇ ಮಳೆಗೆ ಹಾಕಿದ್ರೆ ಅದು ಗಿಡ ತಡೆಯಲ್ಲ ಅದು.
ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ತುಂಬಾ ಮಳೆ ಹಿಡ್ಕೊಂಡು ಮಾಡ ಮುಚ್ಕೊಂಡಾಗ ಶೀತಕ್ಕೆ ತಡೆಯಲ್ಲ.
ಶೀತಕ್ಕೆ ತಡೆಯಲ್ಲ, ಬೇಗ ಹೋಗ್ತವೆ.
ಸಣ್ಣ ಗಿಡ ಇದ್ರೆ ಬೇಗ ಹೋಗ್ತವೆ, ದೊಡ್ಡ ಗಿಡ ಸ್ವಲ್ಪ ಸ್ಟ್ರೆಂತ್ ಆಗಿದ್ರೆ ತಡಿತವೆ.
ಸ್ಟ್ರೆಂತ್ ಆಗಿದ್ರೆ ತಡಿತಾವ ಮಳೆ ಇದ್ರು.
ಹಾ ಓಕೆ. ಒಟ್ಟೆ ಇದಕ್ಕೆ ಜಾಸ್ತಿ ಶೀತ, ಜಾಸ್ತಿ ನೀರ್ ನಿಲ್ಲೋದು, ಮಾಡ ಮುಚ್ಕೋದು ಆಗ್ಬಾರ್ದು.
ಆಗ್ಬಾರ್ದು.
ಹಾ ಓಕೆ ಅಣ್ಣ, ಚೆನ್ನಾಗ್ ಬಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಒಂದೊಂದ್ ಒಂದೊಂದ್ ಕಾಯಿ ಎಷ್ಟು ಕೆಜಿ ಬರ್ತವೆ ಇವು?
ಅಣ್ಣ ಇದು ಸ್ಟಾರ್ಟಿಂಗ್ ಇದು ಕಾಯಿ ಚೆನ್ನಾಗ್ ಬರುತ್ತೆ ಅಂತಂದ್ರೆ ಒಂದ್ ನಾಲ್ಕು ಕೆಜಿ ತನಕನೂ ಬರುತ್ತೆ.
ನಾಲ್ಕು ಕೆಜಿ ತನಕ ಬರ್ತವೆ.
ನಾಲ್ಕು ಕೆಜಿ ತನಕ ಬರುತ್ತೆ.
ಓಕೆ, ಒಂದ್ ಗಿಡದಲ್ಲಿ ಅಣ್ಣ ಇಳುವರಿ ಎಷ್ಟು ತೆಗಿಬೋದು, ಎಷ್ಟು ತೆಗೆದ್ರೆ ಲಾಭ ಆಗುತ್ತೆ, ಸ್ವಲ್ಪ ಯಾವ ತರ ಸೆಟ್ಟಿಂಗ್ ಫ್ರೂಟು ಫ್ಲವರ್?
ಅಣ್ಣ ನಾ- ಒಂದ್ ಸಾರಿ ಕಟ್ ಮಾಡಿದ್ರೆ ಒಂದ್ ನಾಲ್ಕು ಕಾಯಿ ಬಂದ್ರೆ ಎರಡ್ ಸಾವಿರ ಗಿಡಕ್ಕೆ ಹೆಚ್ಚು ಕಮ್ಮಿ ಒಂದು ನಾಲ್ಕು ಟನ್ ಅಂತೂ ಆಗ್ತದೆ.
ಹ್ಮ್ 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 ಹ್ಮ್
ಒಂದ್ ಎರಡ್ ಎರಡ್ ಕೆಜಿ ಒಂದೊಂದ್ ಕಾಯಿ ಕಟ್ಟಿ ಅಂದ್ರೆ ಎರಡ್ ಸಾವಿರ ಗಿಡಕ್ಕೆ ಅಷ್ಟಾಗುತ್ತೆ.
ಒಂದೊಂದ್ ಕಾಯಿ ಕಟ್ಕೊಂಡ್ರು ಹ್ಮ್ ಅಷ್ಟಾಗುತ್ತೆ. ಹಾ ಓಕೆ.
ಈಗ ಅದು ಅಷ್ಟು ಫುಲ್ ಡೆವಲಪ್ ಆಗಿ ಗಿಡ ಇಷ್ಟ ಹತ್ರ ಬಂದ್ರೆ ಅಣ್ಣ ಅದು ಅಲ್ಲಿಂದಲೂ ಚಾಲ್ತಿರ್ತದೆ.
ಹ್ಮ್ ಓಕೆ.
ಅಲ್ಲಿಂದಲೂ ಚಾಲ್ತಿದ್ದು ಹೂವ ಚೆನ್ನಾಗ್ ಕಟ್ಕೊಂಡು ಅದು ಏನಾಗ್ದಂಗ್ ವೆದರ್ಗೆ ಏನಾಗ್ದಂಗೆ ಬಿಡದಂಗಿದ್ರೆ ಕರೆಕ್ಟ್ ಕಾಯಿ ಕಟ್ಕೊಂತ ಹೋದ್ರೆ ಏನಿಲ್ಲ ಅಂದ್ರೆ ಒಂದ್ ಗಿಡಕ್ಕೆ ಒಂದು ಒಂದ್ ಕ್ವಿಂಟಲ್ ಇಪ್ಪತ್ತು ಕೆಜಿ
ಹ್ಮ್ ಹೊರ್ಗೋದ್ ಬೆಳಿಬೋದು, ಎಲ್ಲ ಚೆನ್ನಾಗಿದ್ದು, ನಾವು ಎಲ್ಲ ಚೆನ್ನಾಗ್ ಮಾಡಿ ಕ್ಲೈಮೇಟ್ ಚೆನ್ನಾಗಿದ್ರೆ ಅಷ್ಟು ಬೆಳಿಬೋದು.
ಎಲ್ಲ ಚೆನ್ನಾಗಿದೆ. ಚೆನ್ನಾಗಿದ್ರೆ ಬೆಳಿಬೋದು,
ಹಾ ಓಕೆ. ವಾತಾವರಣದಲ್ಲಿ ಏರುಪೇರು ಆಗೋದ್ ನಾವೇನು ಮಾಡಕ್ಕಾಗಲ್ಲ.
ಮಾಡಕ್ಕಾಗಲ್ಲ. ಅದು ಮತ್ತೆ ನಾವು ಬೆಳಕಂತ ಅದೇನು ಇದೇನ್ ಪಂದ್ರ ಅಂತೇಳಿ ಇಷ್ಟೇ ವರ್ಷಕ್ಕೆ ತೆಗಿಬೇಕಂಬುದೇನಿಲ್ಲ.
ಹಾ ಓಕೆ.
ಒಂದ್ ಮೂರ್ ವರ್ಷ ಎರಡು ಎರಡೂವರೆ ವರ್ಷದ ತನಕನೂ ಇರ್ತದೆ ಅದು.
ಇಲ್ಲ, ಓಕೆ ಇರುತ್ತೆ. ಹಾ ಹಾ
ಬಿ- ಅದು ಗಿಡ ಚೆನ್ನಾಗಾದಂಗೆಲ್ಲ ಚೆನ್ನಾಗಾದಂಗೆಲ್ಲ ಸಣ್ಣದಿದ್ದಾಗ ಕಡಿಮೆ ಬಿಡೋದು.
ಹ್ಮ್ ಹ್ಮ್ ಹ್ಮ್
ವಯಸ್ಸು ಕಳ್ದಂಗೆಲ್ಲ ವಯಸ್ಸು ಕಳ್ದಂಗೆಲ್ಲ ಚೆನ್ನಾಗಿ ಇನ್ನು ಕಾಯಿ ಚೆನ್ನಾಗ್ ಬಿಡುತ್ತೆ.
ಚೆನ್ನಾಗ್ ಬಿಡತ್ತೆ. ಹಾ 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 ಓಕೆ. ಆ ಆಯ್ತಣ್ಣ, ಇದು ಇವಾಗ ಇವತ್ತು ಡಿ ಎ ಪಿ ಹಾಕ್ತಾ ಇದೀವಿ ಅಂತ ಹೇಳಿದ್ರೆ ಸ್ವಲ್ಪ ಸ್ವಲ್ಪ ಮತ್ತಿನ್ ಎಷ್ಟು ದಿವಸ ಬಿಟ್ಟು ಹಾಕಂತೀರಾ?
ಅಣ್ಣ ಅಣ್ಣ ಇನ್ನೊಂದು ಹತ್ತು ದಿವಸ ಮತ್ತೆ ಬಿಟ್ಟು ಹಾಕ್ತೀವಿ.
ಹತ್ತು ದಿವಸ ಬಿಟ್ಟು ಹಾಕ್ತೀರಾ?
ಹತ್ತು ದಿವಸ ಬಿಟ್ಟು
ಹಾ ಹಾ ಹಿಂಗೆ ಕಂಟಿನ್ಯೂ ಬಿಟ್ಟು ಬಿಟ್ಟು ಸ್ವಲ್ಪ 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 ಕೊಟ್ಕೊಂತ ಹೋಗ್ತಾರ.
ಸ್ವಲ್ಪ ಸ್ವಲ್ಪ ಸಣ್ಣ ಗಿಡ ಅವಕ್ಕೆ ಹೆಂಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು.
ಹ್ಮ್ ಹ್ಮ್
ಈಗ ಸಣ್ಣ ಹುಡುಗರಿಗೆ ಊಟಕ್ಕೆ ಹೆಂಗ ಆಗ್ತದ ಆ ತರ ಮಾಡ್ಕೊಂತ ಹೋಗೋದು.
ಹ್ಮ್ ಓಕೆ. ಈಗ ಮಳೆಗಾಲ ಏನಲ್ಲ, ಈಗ ಜಸ್ಟ್ ಇದ್ರ ಪಕ್ಕದಲ್ಲಿ ಏನಾದ್ರು ಕಳೆ ಉಟ್ಕೊಂಡ್ರೆ ಮಾತ್ರ ಕೈ ಕಿತ್ಕೊಂತೀರಾ, ಸೆಂಟರ್ನಾಗಿನ್ನ ಇಲ್ಲ
ಅಣ್ಣ ಅಣ್ಣ ಕಿತ್ಕೊಂತ ಸೆಂಟ್ರಿನಾಗೆ ಬ್ಯಾಸೆ ಮಾಡ್ಕೊಂತ ಹಂಗೆ ಟ್ಯಾಕ್ಟ್ರಿ ಟ್ಯಾಕ್ಟ್ರಿ ಬ್ಯಾಸೆ ಮಾಡಿ
ಬೇಸಾಯ ಮಾಡ್ಕೊಂತೀರಾ, ಟ್ರ್ಯಾಕ್ಟರ್ ಬೇಸಾಯ ಮಾಡ್ತಾರೆ, ಎಲ್ಲಿ ಎಲೆಗೆಲೆ ಟಚ್ ಆಗಿ ಹೋಗಲ್ಲ ಅನ್ನೋವರೆಗೂ.
ಆ ಹೋಗಲ್ಲ ಅಂದಾಗ ಬಿಡೋದು.
ಹಾ
ಅವಾಗ ನಾವು ಕೈ ಕೆಲಸನೇ ಮಾಡ್ಕೋಬೇಕು ಅವಾಗ.
ಹಾ ಓಕೆ. ಸ್ನೇಹಿತರೆ, ಈಗ ಅಣ್ಣವರು ನಾವು ಇವಾಗ ಜಸ್ಟ್ ಪಪ್ಪಾಯ ನಾಟಿ ಮಾಡಿ ಒಂದ್ ತಿಂಗಳಾಗೈತೆ. ಬರೀ ಈ ಬೇಸಿಕ್ ಮಾತ್ರ ತೆಗೆದಿದ್ದೀನಿ, ಇಳುವರಿ ಇಳುವರಿ ಅದೆಲ್ಲ ಮುಂದೆ ನೆಕ್ಸ್ಟ್ ಇರುತ್ತೆ. ಮುಂದಿನ ದಿನಗಳಲ್ಲಿ ಅಣ್ಣವ್ರ ಪಪ್ಪಾಯದ ವಿಡಿಯೋ ಮಾಡೋಣಂತೆ, ಚೆನ್ನಾಗೆಲ್ಲ ಮುದಾಗ್ಲಿ. ಓಕೆ ಅಣ್ಣವ್ರೆ, ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ಪಪ್ಪಾಯದಲ್ಲಿ ನಿಮಗೆ ಲಾಸ್ಟ್ ಎರಡು ಟೈಮು ನೀರ್ ಕೈ ಕೊಟ್ಬಿಟ್ಟು ಸ್ವಲ್ಪ ಪ್ರಾಬ್ಲಮ್ ಆಯ್ತು ಅಂತ ಹೇಳಿದ್ರ. ಮುಂದಿನ ದಿನಗಳಲ್ಲಿ ಆಗ ಆಗ್ದಂಗೆ ನಿಮ್ದು ಬೆಳೆನೂ ಚೆನ್ನಾಗಿ ಕುತ್ಕೊಂಡ್ಲಿ, ನಿಮಗೆ ನೀರು ಗಂಗಾಮಾತೆನೂ ಕೈ ಕೊಡ್ದಂಗಿರ್ಲಿ, ನಿಮ್ಗೆ ಒಳ್ಳೆ ತೂಕ ಬಂದು ಒಳ್ಳೆ ಇಳುವರಿ ಬಂದು ಒಳ್ಳೆ ರೇಟ್ ಸಿಗ್ಲಿ ಅಂತ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊಂತೀನಿ.
ಹ್ಮ್
ನಮಸ್ಕಾರ ಅಣ್ಣಾರೇ.
ಅಣ್ಣ ನಮಸ್ತೆ.